ಪುತ್ಥಳಿಗೆ ಕೊಳುಕು ಬಟ್ಟೆ ಕಟ್ಟಿ ಅಪಮಾನ ಅರೆ ಬೆತ್ತಲೆ ಮೆರವಣಿಗೆ ನಡೆಸಿದ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಅಮಿತ್ ಶಾ ಅವರ ಹೇಳಿಕೆ ಹಾಗೂ ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನದ ಮುಂಭಾಗವಿರುವ ಸರ್ಕಾರಿ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳುಕು ಬಟ್ಟೆ ಕಟ್ಟಿ ಅಪಮಾನ ಮಾಡಿರುವವರ ವಿರುದ್ಧ ತಾಲೂಕು ಕಚೇರಿ ಮುಂಭಾಗ ದಲಿತ ಪರ ಸಂಘಟನೆಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಮುಂದುವರಿಯುತ್ತಿದ್ದು ಇದೀಗ ಐದನೇ ದಿನಕ್ಕೆ ಕಾಲಿಟ್ಟಿದೆ ಇನ್ನು ಮಧ್ಯಾಹ್ನ ತಾಲೂಕು ಕಚೇರಿ ಆವರಣದಿಂದ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಅರೆಬೆತ್ತಲೆ ಬೆತ್ತಲೆ ಮೆರವಣಿಗೆ ನಡೆಸಿ ಕ್ಷೇತ್ರದ ಶಿಕ್ಷಣಾಧಿಕಾರಿ ಹಾಗೂ ಅಧಿಕಾರಿಗಳ ವಿರುದ್ಧ ಅಧಿಕಾರಿಗಳನ್ನ ಕೂಗುತ್ತಾ ಮೆರವಣಿಗೆ ನಡೆಸಿದ್ದಾರೆ ಈ ಕೂಡಲೇ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳನ್ನ ಅಮಾನತುಗೊಳಿಸಬೇಕೆಂದು ಘೋಷಣೆಗಳು ಕೂಗಿದ್ದಾರೆ ನಂತರ ಮಾತನಾಡಿದ ದಲಿತ ಮುಖಂಡ ಹಾಗೂ ವಕೀಲರಾದ ಗೋಪಿ ಅಮಿತ್ ಶಾ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಸರಿಯಿಲ್ಲ ಕೂಡಲೇ ಅವರನ್ನ ಗಡಿಪಾರು ಮಾಡಬೇಕು ಎಂದ ಅವರು ಚಿಂತಾಮಣಿ ನಗರದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳುಕು ಬಟ್ಟೆ ಕಟ್ಟಿ ಶಿಕ್ಷಣ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಅವಮಾನ ಮಾಡಿದೆ ಈ ಕೂಡಲೇ ಕೊಳುಕು ಬಟ್ಟೆಯನ್ನ ತೆರವುಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಹೋರಾಟಗಳು ನಡೆಯುತ್ತವೆ ಎಂದು ಎಚ್ಚರಿಕೆ ನೀಡಿದ್ದಾರೆ ಇನ್ನು ಅರೆಬೆತ್ತಲೆ ಮೆರವಣಿಗೆ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಸೂಕ್ತ ಬಂದೋಬಸ್ತ್ ಮಾಡಲಾಗಿತ್ತು ಬಾಲಕರ ಶಾಲೆಯಲ್ಲಿ ಸ್ಥಾಪಿಸಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಸುತ್ತಿರುವಂಥ ಕೊಳತು ಬಟ್ಟೆಯನ್ನು ತಿರುಗೊಳಿಸಿ ಸಾರ್ವಜನಿಕ ಪ್ರದರ್ಶನಕ್ಕೆ ಅನುವು ಮಾಡಿಕೊಡ್ಬೇಕಂತಾಗಿ ಈಗಾಗಲೇ ನಾವು ನಲವತ್ತು ದಿನಗಳ ಹಿಂದೆಯೇ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವರಿಗೆ ಎಲ್ಲರಿಗೂ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ ಈ ನಾವು ಎಷ್ಟೇ ಮನವಿಯನ್ನು ಕೊಟ್ಟರು ಇವರು ಸ್ಪಂದಿಸ್ತಾ ಇಲ್ಲ ಇತ್ತೀಚೆಗೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಮ್ಮ ಸಂಸದ ಭವನದಲ್ಲಿ ನಮ್ಮ ದೇಶದ ಮಂತ್ರಿಗಳಾದ ಅಮಿತ್ ಶಾ ಅವರು ಮಾತಾಡಿರೋ ವಿಚಾರವಾಗಿ ಏನು ಬಾಬಾ ಸಾಹೇಬನ್ನು ಬಿಟ್ಟು ದೇವರ ನಾಮ ಜಪಿಸಿದ್ರೆ ನಿಮಗೆ ಸ್ವರ್ಗ ಸಿಗುತ್ತೆ ಅಂತ ಏನು ಹೇಳಿ ಅವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನ ಮಾಡಿದ್ದಾರೆ ಅದರ ವಿರುದ್ಧವಾಗಿ ಆ ವಿಚಾರವಾಗಿ ಇದೇ ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳು ಶಾಸಕರುಗಳು ವಿಧಾನಸಭಾ ಸದಸ್ಯರುಗಳು ಎಮ್ ಎಲ್ ಸಿಗಳು ಎಲ್ಲರೂ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿದ್ರು ತಕ್ಷಣಕ್ಕೆ ತತ್ಕಾಲಿಕವಾಗಿ ಇವರು ನಾಟಕ ಆಡೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇ ಅವ್ರ ಮೇಲೆ ಇವರಿಗೆ ನಿಜವಾಗ್ಲೂ ಗೌರವ ಇದ್ದಿದ್ದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಲ್ಲಿ ನಡೀತಾ ಇರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಡೀತಾ ಇರುವಂಥ ಹವಾಮಾನ ಇವರು ಯಾಕೆ ಕಾಣಿಸ್ಲಿಲ್ಲ ಎಲ್ಲ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ ಎಲ್ಲ ಸಂಬಂಧಪಟ್ಟ ಇಲ್ಲಿನ ಶಾಸಕರು ಹಾಗೂ ಉನ್ನತ ಶಿಕ್ಷಣ ಶಿಕ್ಷಣ ಸಚಿವರು ಗಮನಕ್ಕೂ ತಂದಿದ್ದೀವಿ ಅವರು ಈ ಯಾ ಅವರ ಧೋರಣೆ ಏನು ಅನ್ನೋದು ಅವರು ಬಹಿರಂಗಪಡಿಸಬೇಕು ಇವರೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ನಾ ಅನ್ನೋದನ್ನು ಇವರು ಜನಗಳಿಗೆ ಇವರು ಧೋರಣೆ ಏನು ಅನ್ನೋದು ಜನನೂ ಅರ್ಥ ಮಾಡ್ಕೋಬೇಕು ಇವತ್ತು ಚಿಂತಾಮಣಿ ನಗರದಲ್ಲಿ ಮೂರು ದಿನದಿಂದ ಮಳೆ ಬಿಸಿಲಿಗೆ ಏನು ವ್ಯಾಪಾರಸ್ಥರು ಮಳೆ ಬಿಸಿಲಿಗೆ ಒಂದು ಅಡ್ಡವಾಗಿ ಮಳೆಯಿಂದ ಬಿಸಿಲಿನಿಂದ ಕಾಪಾಡ್ಕೊಳೋದಕ್ಕೆ ರಕ್ಷಣೆ ಪಡೆಯೋದಕ್ಕೆ ಏನು ಅಡ್ಡವಾಗಿ ಒಂದು ರೇಖೆ ತಗಡನ್ನು ಕಟ್ಕೊಂಡಿದ್ರು ಅದನ್ನು ತಿರುವುಕೊಳಿಸೋದಕ್ಕೆ ನಿಮಗೆ ಯೋಗ್ಯತೆ ಇದೆ ಸುಮಾರು ನಾಲ್ಕು ತಿಂಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹಕ್ಕೆ ಮುಚ್ಚಿರುವ ಬಟ್ಟೆಯನ್ನು ಅಂತ ಅಯ್ಯೋ ಗಮನ ಅದರ ಕಡೆ ನೀವು ಯಾಕೆ ಗಮನ ಹರಿಸಲ್ಲ ಎಲ್ಲಿ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕಾಳಜಿ ಇರೋದು ನಿಮ್ಮ ಧೋರಣೆ ಏನು ನಿಮ್ಮ ಹಿಂದೆ ಏನು ಕಾಣದ ಕೈಗಳು ಕೆಲಸ ಇದೆ ನೀವು ಸಂವಿಧಾನಬದ್ಧವಾಗಿ ಇದೇ ಸಂವಿಧಾನದ ಅಡಿಯಲ್ಲಿ ಚುನಾಯಿತರಾಗಿರುವಂಥ ಪ್ರತಿನಿಧಿಗಳು ನೀವು ಯಾಕೆ ಬಾಬಾ ಸಾಹೇಬರ ಬಗ್ಗೆ ನಿಮಗೆ ಅಷ್ಟು ನಿರ್ಲಕ್ಷ್ಯ ಇದರ ಅಂಗವಾಗಿ ಸತತವಾಗಿ ಇದು ಹೊತ್ತು ಐದನೇ ದಿನಕ್ಕೆ ಕಾಲಿಟ್ಟಿದೆ ಈ ಐದನೇ ದಿನದ ದಲ್ಲಿ ನಾವು ಅರವತ್ತು ಲಕ್ಷ ಪ್ರತಿಭಟನೆಯನ್ನು ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡಿ ಇದನ್ನು ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ತೀವಿ ಅಧಿಕಾರಿಗಳು ಇದೇ ಏನಾದರೂ ಧೋರಣೆ ಮಾಡಿ ನಮ್ಮ ಸಂಘಟನೆಗಳ ಪ್ರತಿಭಟನೆಯನ್ನು ಗಮನಕ್ಕೆ ತರದೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಇದ್ದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಉಗ್ರ ಹೋರಾಟವನ್ನು ರೂಪಿಸ್ತಾ ರೂಪಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ ಜೈ ಭೀಮ್ ಜೈ ಹಿಂದ್